ಎಲ್ರಿಗೂ ನಮಸ್ಕಾರ. Good afternoon to everybody. Actually ಇವತ್ತು ನಾಗೇಂದ್ರ ಅಣ್ಣಂಗೆ ಮತ್ತೆ ಚಂದ್ರುಗ್ ಹೇಳಿದಾಗ, we just wanted the media to be here without cameras, actually speaking. ಯಾಕಂದರೆ my career of probably twenty three years, ಅದ್ರ ಮುಂಚೆ ನನ್ನ ತಂದೆ, ನನ್ನ ತಾಯಿ, ಎಲ್ರಿಗೂ ಒಂದು ಪ್ರೆಸ್ ಅವ್ರ ಜೊತೆ ಒಂದು ಯಾವಾಗಲೂ ಒಂದು ಕ್ಲೋಸ್ ನಂಟಿತ್ತು, and we were all very very attached. ಹಾಗೇನೆ ಇವತ್ತು ನಾನಾದ್ಮೇಲೆ ನನ್ನ ತಮ್ಮ, so you have always been extremely supportive, very kind. ಎಲ್ಲರ ಮನೆಗೂ ಆಬ್ವಿಯಸ್ಲಿ ಪ್ರೆಸ್ ಅನ್ನೋದು, I think to all of us media is a very important part of our lives, and we just wanted to ಪ್ರತಿಯೊಂದು ಮನೆಗೂ ಖಂಡಿತ ಹೋಗೋಕ್ಕಾಗಲ್ಲ. ಅದಕ್ಕೆ ಆ, ಇವತ್ತು ಆ, ಇದ್ರ ಉದ್ದೇಶ, ಈ ಗೆಟ್ ಟುಗೆದರ್ ಉದ್ದೇಶ ಒಂದೇ ಇದ್ದಿದ್ದು, Rana's getting married on the seventh and eighth. Can you all say congratulations first?
Thank you, thank you.
So seventh and eighth is his wedding. ಎಲ್ರಿಗೂ ಕಾರ್ಡ್ ಕೊಡಬೇಕಾಗಿತ್ತು. We want to invite everybody in the press and media. ಅದಕ್ಕೆ ಈ ಲಂಚ್ ಇಟ್ಕೊಂಡಿದ್ದು. ಆಮ್, ಸದಾಕಾಲ ನಿಮ್ ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಕೆಲಸದ ಮೇಲೆ ಯಾವಾಗಲೂ ಇರುತ್ತೆ ನಾವು ಕೆಲಸ ಮಾಡಿದ್ರಲ್ಲಿ. But this a very formal family invite. ನೀವೆಲ್ಲರೂ ನನಗೆ extended family, so I hope to see all of you without camera, ನಿಮ್ಮ ಫ್ಯಾಮಿಲಿ ಸಮೇತ on the seventh and eighth. Please do come. We'll all be very happy to host you, and thank you for all the support for so many years. Thank you.
Particular ಆಗಿ ನಿಮ್ಗೆ ಟೋಟಲ್ ಸಪೋರ್ಟ್ ಎಲ್ಲದರಲ್ಲೂ ಇತ್ತು ಸಿನಿಮಾದಲ್ಲಿ, ಹುಡುಗಿ ಹುಡುಕೋದ್ರಲ್ಲಿ ಮತ್ತೆ ಮದ್ವೆ ವಿಚಾರದಲ್ಲಿ ಹೆಂಗ್ ಸೆಲೆಕ್ಷನ್ ಆಯ್ತು?
ಅದು ಒಂದ್ರಲ್ಲಿ ನನ್ನ ಸಪೋರ್ಟ್ ತಗೊಳ್ಳೇ ಇಲ್ಲ.
ಇದು ಒಂದು ನಾನೇ
ಅದಕ್ಕೆ ಮೇಡಮ್ ಕೇಳ್ತಾ ಇರೋದು ನಿಮ್ಮ.
ಹಾ.
ಇಲ್ಲ, ಇದು ಒಂದು ವಿಷಯದಲ್ಲಿ ನಾನೇ ಏನೋ ನೋಡ್ಕೊಂಡ್ಬಿಟ್ಟೆ. But having said that, but ಅವ್ರಿಗೆ ಮುಂಚೆ ಅಂತ ಗೊತ್ತಿದ್ಲು. ಆ್ಯಂಡ್ ಬಿಗಿನಿಂಗ್ ಅಲ್ಲಿ ಸ್ವಲ್ಪ ಇತ್ತು ವಿಷಯ, ಮೇನ್ ವಿಷಯ ಇದ್ದಿದ್ದು ಹೆಸರು ಸೇಮ್ ಅಂತ. ನಾನು ಯಾವಾಗ ಇವ್ರಿಗೆ ಹೇಳ್ದೆ, ಇಲ್ಲ ಈ ತರ ಹುಡುಗಿ rakshitha ಅಂತ ಅವಳ ಹೆಸರು ಅಂತ, ಇವರು ಏಯ್ ನಿಂಗ್ ಬೇರೆ ಯಾರು ಸಿಕ್ಕಿಲ್ವೇನೋ ಏನೋ ನೀನು ಅಂತ ಸ್ವಲ್ಪ ಹಿಂಗಾಗಿತ್ತು. ಬಟ್ ಅದು ಬಿಟ್ರೆ ಅದಾದ್ಮೇಲೆ ಅಫ್ಕೋರ್ಸ್ ನೀವ್ ಹೇಳ್ದಂಗೆ she is very supportive. So ಇವಾಗ ನನಗೆ ಶಾಕ್ ಆಗತ್ತೆ, ನನ್ಕಿಂತ ಜಾಸ್ತಿ ಇವ್ರ ಹತ್ರನೇ ಮಾತಾಡ್ತಿರ್ತಾರೆ, ಅದೇನ್ ಮಾತಾಡ್ತಾರೋ ಗೊತ್ತಿಲ್ಲ.
No, actually, honestly speaking, Rakshitha is a very sweet girl. ತುಂಬಾ ಒಳ್ಳೆ ಹುಡುಗಿ. She's a fashion designer. Obviously ಅವರಿಬ್ರು ಏಳು ವರ್ಷದ ಜೊತೆಲಿದ್ದಾರೆ. So I think she's waited long enough ಅವ್ನ ಒಂದು ಕೆರಿಯರ್ ಕಿಕ್ ಸ್ಟಾರ್ಟ್ ಆಗೋಕ್ಕೆ, ಅವನದು ಸೆಕೆಂಡ್ ಫಿಲ್ಮ್ಗೆ, for everything. I think it was the right time ಅನ್ಸುತ್ತೆ, ಆ, ಯಾಕಂದ್ರೆ ಅವನ ಎರಡನೇ ಚಿತ್ರ ಶುರುವಾಯಿತು. This year is been good for him. It's been a good kick start. So for Rana and Rakshitha, ಅವರಿಬ್ರಿಗೂ I wish them all the best. Honestly, ಆ ಹುಡುಗಿ, she's a very nice girl.
ನೋಡಿದ್ರಾ, ಹೇಳ್ದೆ ಅಲ್ಲ ನಾನು, ಅವ್ರಿಗೆ ಯಾಕೋ ಜಾಸ್ತಿ, ನನ್ಗೆ ಯಾಕೋ doubt ಬರುತ್ತೆ, ಏನ್ ನಡೀತಿದೆ ಅಪ್ಪ ಅಲ್ಲಿ ಅಂತ.
She is a very nice girl.
ಇಲ್ಲ, ಸೇಮ್ ಅದೇ.
ನಂದು ಹುಟ್ಟ ಹೆಸರು ಶ್ವೇತಾ ಅಲ್ಲ, ಸೊ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ.
ಮೇಡಮ್, ಹೆಂಗೆ ಪ್ಲಾನ್ ಆಗ್ತಿದೆ ಮತ್ತೆ ತಯಾರಿ?
ಮದ್ವೆ ಮಾಡೋದು
ಸ್ಟಾರ್ ಸೆಲೆಬ್ರಿಟಿ ಸೆಲೆಬ್ರಿಟಿ ಫ್ಯಾಮಿಲಿ ಅಂದಾಗ ತುಂಬಾ ನಿರೀಕ್ಷೆಗಳಿರುತ್ತೆ. ಸೊ ಹಾಗೆ.
actually actually she's a very simple girl ಕಣೋ. ಸೊ ಅವ್ರ ಅವ್ರ ಫ್ಯಾಮಿಲಿ ಇದೆ, ವೆರಿ ವೆರಿ ಆರ್ಥೋಡಾಕ್ಸ್ ಫ್ಯಾಮಿಲಿ ಅವ್ರದ್ದು. ಬಟ್ ಏನಂದ್ರೆ, ಮದ್ವೆಯಲ್ಲಿ ಮದ್ವೆ ಮಾಡ್ಸೋದ್ ಕಷ್ಟ ಅಲ್ಲ. I think ಈ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಎಲ್ಲರ್ಕಿನ್ನ ದೊಡ್ಡ ಕಷ್ಟದ ಕೆಲಸ. ಮನೇಲಿ ಯಾರಿದ್ದಾರೆ, ಕರೆಕ್ಟ್ ಟೈಮ್ಗೆ ಹೋಗಿ ಕಾರ್ಡ್ ಕೊಡೋದು, that is the most difficult thing. But honestly ಮದ್ವೆ ಪ್ರಿಪರೇಷನ್ಸ್ ಅನ್ನೋದಕ್ಕಿಂತ I think ತುಂಬ ವರ್ಷಗಳಾದ್ಮೇಲೆ ಆ, ನಮ್ಮ ಕುಟುಂಬದಲ್ಲಿ ಒಂದು ಆ, ಒಂದು ಫಂಕ್ಷನ್ ನಡೀತಾ ಇದೆ. ಸೊ ಎಲ್ಲರೂ ತುಂಬ ಖುಷಿಯಾಗಿದ್ದೀವಿ. ಆ, ಬಾಂಬೆಯಿಂದ ಆ, ಸಂಬಂಧಿಕರು ಬರ್ತಾ ಇದ್ದಾರೆ, ಕುಂದಾಪುರದಿಂದ, ಮಂಗಳೂರಿಂದ ಸಂಬಂಧಿಕರು ಬರ್ತಾ ಇದ್ದಾರೆ. So this is a opportunity to meet the entire family once and for all ಅನ್ಸುತ್ತೆ. So we are all very happy. Definitely V V I Ps ಇರ್ತಾರೆ, but more than anything else, ನನಗೆ ಗೊತ್ತಿರೋ ಪ್ರಕಾರ ನನ್ನ ಲೈಫಲ್ಲಿ ನನಗೆ ತುಂಬ ಕೈ ಏನೋ ನನ್ನ ಕೈ ಹಿಡಿದಿದ್ದು I think was the press and the media. ಇವತ್ತಿನ ಪ್ರೆಸ್ ಅಲ್ಲ, even the you know the ಹಳೆ ಕಾಲದಲ್ಲಿ ಕನ್ನಡ ಪ್ರಭ ಇರ್ಬೋದು, ಪ್ರಜಾವಾಣಿ ಇರ್ಬೋದು, all the news reporters also. So I am extremely indebted to them ಅನ್ಸುತ್ತೆ ನನಗೆ. So thank you for you know to all the ಹಳೆ ತಲೆಗಳು for supporting all of us. ತುಂಬ ಖುಷಿ ಆಗುತ್ತೆ ಕಣೋ that there is a family function and you are all gonna be a part of it ಅನ್ನೋದು ಡೆಫಿನೆಟ್ಲಿ ಒಂದು ಖುಷಿ ಇದೆ.
ಸರ್, ಇಡೀ ಮೀಡಿಯಾದಲ್ಲೇ ಇಂಡಸ್ಟ್ರಿ ಮದುವೆ ಮೊದಲು ಕವರೇಜ್ ಆಗಿದೆ ಏಕ ಸಿದ್ದು ಮದುವೆ.
ಹೌದು, ಅದು ಮದ್ವೆ ಇರ್ಲಿಲ್ಲ ಕಣೋ, ಆ,
ಒಂಥರ ಜಾತ್ರೆ.
ಜಾತ್ರೆ ಅದು.
ಕವರೇಜ್ ಆಗಿದ್ದು ಫೀಲ್ ಮಾಡ್ಕೊತೀರಾ ಅವಾಗ ಅನ್ಕೋತೀರಾ? ಯಾಕಂದ್ರೆ ಫಸ್ಟ್ ಮೊದಲು ಶುರುವಾಗಿದ್ದು.
ಮದ್ವೆ ಅನ್ನೋದು I think it should be a very ತುಂಬ ಪ್ರೈವೇಟ್ ಅಫೇರ್ ಇರಬೇಕು ನನ್ನ ಪ್ರಕಾರ. ನನಗೆ ನನ್ನ ಮದುವೆಯಲ್ಲಿ ಹಲವಾರು, ಅಂದರೆ ಫಾರ್ ಒಂದು ಹೆಣ್ಮಗುಗೆ ಆ ಮದುವೆ ದಿವಸ ಬಹಳ ಇಂಪಾರ್ಟೆಂಟ್ ಅನ್ಸುತ್ತೆ ನನಗೆ. ಸ್ಪೆಷಲಿ ಸಪ್ತಪದಿ ತುಳಿಯೋದಾಗಿರ್ಬೋದು, ಆ, ತಾಳಿ ಕಟ್ಟೋ ಸಮಯ ಆಗಿರ್ಬೋದು, ಪ್ರತಿ ಒಂದು ವಿಚಾರನೂ I think it makes it ಆ ದಿವಸನೇ ಬಹಳ ಸ್ಪೆಷಲ್ ಆಗಿರುತ್ತೆ ಅವ್ರಿಗೆ. ಸೊ ನನಗೆ ತುಂಬ ಟೆನ್ಷನಲ್ಲಿ ಆ ದಿವಸ ಮದುವೆ ಆಗಿದ್ದು. ಆ, ನಮ್ಮ ಮಾವ ಇರಲಿಲ್ಲ. ಪೊಲೀಸ್ ಅವ್ರಿಗೆ ನಾನು ಅವ್ರ ಮಾವ ಅಂತ ಹೇಳಿದ್ರೆ, ಅಯ್ಯೋ ಹಲವಾರು ಜನ ಮಾವಗಳು ಬರ್ತಾರೆ, ಅವ್ರಿಗೆಲ್ಲ ಒಳಗಡೆ ಬಿಡೋಕ್ಕಾಗುತ್ತಾ ಅಂತ ಹೇಳಿದ್ರು. That was a very difficult day honestly ನನಗೆ, because ಆ ದಿವಸ was a lot of ತುಂಬ ಜನ ಇದ್ದರು ಎಲ್ಲ ಕಡೆಯಿಂದನೂ. And but that those times were different. ಆವಾಗ ಇಷ್ಟು ಮೀಡಿಯಾನೂ ಇರಲಿಲ್ಲ, ಇಷ್ಟು ಯೂಟ್ಯೂಬರ್ಸು ಇರಲಿಲ್ಲ.
ನೀವೇನೇ Main coverage ಆಗಿದೆ.
Yeah, T V nine and Zee, yeah, Manju cover ಮಾಡಿದ್ದು, very good friend of mine.
Sanjeev,
But ಏನಂದರೆ ಇವತ್ತು it's been so many years, media ಕೂಡ ಬೆಳೆದಿದೆ, ಇವತ್ತು ಯೂಟ್ಯೂಬರ್ಸ್ ಇದ್ದಾರೆ ನಮ್ಮ ಜೊತೆ. So it's a it's it's a bigger family ಇವತ್ತು. ಬಟ್ ಫ್ಯಾಮಿಲಿ ಅನ್ನೋದು, ನನ್ನ ಮದುವೆ ಅನ್ನೋದು ಒಂದು ಪ್ರೈವೇಟ್ ಅಫೇರ್ ಇರೋದ್ರಿಂದ I hope that this time ಅಷ್ಟು ಕೇಯಾಸ್ ಇರಲ್ಲ. I hope they remember the beautiful times together.
ಈ ಮಧ್ಯೆ ಏನ್ ಪ್ಲಾನ್ ಮಾಡಿದೀರಾ, ಯಾವ ಥರ?
ಎಂತ ಇಲ್ಲ, ನಾನು ಕಾರ್ಡ್ ಕೊಡೋದ್ರಲ್ಲೇ ಬ್ಯುಸಿ ಆಗಿದ್ದೆ ಇಷ್ಟು ದಿವಸ. ಅವನು ಅವನ ಹೆಂಡತಿ ಅಂದ್ರೆ ಅವ್ನ ಗರ್ಲ್ ಫ್ರೆಂಡ್ ರಕ್ಷಿತಾನೇ ಎಲ್ಲ ಪ್ಲಾನ್ ಮಾಡಿರೋದು. From caterers to decoration, fiance, from caterers to decoration to everything. In fact ಅವ್ಳು ಡಿಸೈನರ್ ಇರೋದ್ರಿಂದ ಇವನ್ ಬಟ್ಟೆಗಳು ಅವಳೇ ಮಾಡ್ತಾ ಇರೋದು. So it's nice to see that bond between them. I wish them a very very happy successful marriage.
ಒಂದು ಆಸೆ, ತಮ್ಮನ ಲವ್ ಮ್ಯಾರೇಜ್ ಆಗಲಿ ಅಂತ.
ಹಂಗ್ ಹಂಗ್ ಯಾರು ಹಂಗ್ ಯಾರು ಆಸೆ ಇಟ್ಕೋತಾರೆ? ಎಂತಾದ್ರೂ ಆಗ್ಲಿ ಎಂತ ಅಲ್ಲ, ಹಂಗೆಂತ ಇಲ್ಲ. ಆ, ಯ- ಒಳ್ಳೆ ಹುಡುಗಿ ಮನೇಲಿ ಅಡ್ಜಸ್ಟ್ ಆಗೋ ತರ ಹುಡುಗಿ ಇದ್ರೆ ಒಳ್ಳೇದು, ಅವನಿಗೆ ಅಡ್ಜಸ್ಟ್ ಆಗೋ ತರ ಹುಡುಗಿ ಇದ್ರೆ ಒಳ್ಳೇದು.
ಅಯ್ಯೋ, ಓ ಮೈ ಗಾಡ್,
But we were all really happy about that.
ಬೇರೆ ಸ್ಟೋರಿ ಇದೆ.
He has a little agitation, but honestly I think marriage is the most beautiful bond ಅನ್ಸುತ್ತೆ ಇಬ್ರ ಮಧ್ಯದಲ್ಲಿ. ಆ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ರೆ ಲೈಫ್ ತುಂಬಾ ಚೆನ್ನಾಗಿ ಹೋಗುತ್ತೆ, ಆಮೇಲೆ ಗೊತ್ತಾಗುತ್ತೆ. But at the moment very happy for the couple.
Love story ಯಾರಿಗೆ ಫಸ್ಟ್ ಹೇಳ್ಬೋದು?
ನಾನು ತುಂಬಾ ಫಿಲ್ಟರ್ಗಳು ತುಂಬಾ ಇತ್ತು, ನಮ್ಗೆ ಗೊತ್ತಿತ್ತು ಹುಡುಗಿ ಅಂದ್ರೆ ಹಿಂಗೆ ಹಂಗೆ ಎಲ್ಲ ಇರ್ಬೇಕು ಅಂತ ಇತ್ತು. ಇವಾಗ ಹೇಳ್ತಾರೆ, ಇವಾಗ ಹಿಂಗೆಲ್ಲ ಯಾಕೆ ಹೇಳ್ತವ್ರೆ ಅಂದ್ರೆ because ಅದೇ ಹೇಳ್ದೆ ಅಲ್ಲ, ನನ್ಕಿಂತ ಜಾಸ್ತಿ ಇವರಿಬ್ರೆ ಮಾತಾಡ್ತಿರ್ತಾರೆ. ಸೊ ಅದೇನೋ ಎಲ್ಲ ಫಿಲ್ಟರ್ ಪಾಸ್ ಆಗಿದೆ, ಅದಕ್ಕೆ ಹಿಂಗ್ ಮಾತಾಡ್ತಿರೋದು ಇವಾಗ. ಬಟ್ ಆವಾಗ ಈ ಫಿಲ್ಟರ್ಗಳು ಇದ್ದಿದ್ದು ನನ್ಗೆ ಗೊತ್ತಿರೋದ್ರಿಂದ ಯಾವತ್ತೂ ನಾನು ಜಾಸ್ತಿ ದಿನ ಆಕ್ಚುಲಿ ಮುಚ್ಚಿಟ್ಟಿದ್ದೆ. ಆಮೇಲೆ ಒಂದ್ ಟೈಮ್ ಬಂತು, ಆ, ಹೇಳಲೇಬೇಕು. ಹಾಗೆ ನಾನು ಆಕ್ಚುಲಿ ಅದೇ ಇವ್ರು ಹೇಳಿದ್ರಲ್ಲ, ಹುಡುಗಿನೂ ತುಂಬಾ ವರ್ಷ ಕಾದಿದ್ದಾಳಂತ, ನಾನೇ ಹೇಳ್ಕೊಂಬಂದೆ ಇಷ್ಟು ಬೇಗ ಬೇಡ ಅಂತ. But at one point of time ಎಲ್ಲರೂ ಪ್ರೆಷರ್ ಹಾಕಿದ್ರು, ಏ ಆಗ್ಲೇಬೇಕು, ಏ ಟೈಮ್ ಆಗಿದೆ ಅಪ್ಪ ಏನ್ ನಿಂದು ಅಂತ. ಸೊ ಆಮೇಲೆ ಹೇಳ್ಬೇಕು ಅಂತ ಅಫ್ಕೋರ್ಸ್ ಫ್ಯಾಮಿಲಿಯಲ್ಲಿ ಫಸ್ಟ್ ಇವಳಿಗೆ ಹೇಳ್ದೆ, because we are close ಆವಾಗಿಂದ, ವೆರಿ ಕ್ಲೋಸ್. ಅಂಡ್ ಇಲ್ಲಿ ಫಿಲ್ಟರ್ ಪಾಸ್ ಆಗಿಲ್ಲ ಅಂದ್ರೆ ಬೇರೆ ಎಲ್ಲ ಫಿಲ್ಟರ್ ಹೆಂಗ್ ಪಾಸ್ ಆಗೋದು ಅಲ್ವಾ?
Is a very nice girl. ಇವನೇ ಸ್ವಲ್ಪ
<laughs> ಸೊ ಫಸ್ಟ್ ಇಲ್ಲಿ ಒಂದು ಪಾಸ್ ಮಾಡಿಸ್ತಾ ಅಂತ ಹೇಳ್ದೆ, ಪಾಸ್ ಆಯ್ತು. ಆಮೇಲೆ ಎಲ್ಲ ಅಫ್ಕೋರ್ಸ್ ಆಮೇಲೆ ಸ್ಮೂತ್.
ನಿಮ್ಮ ಇಬ್ರು ಮತ್ತೆ ಫಸ್ಟ್ ಪ್ರಪೋಸ್ ಮಾಡಿದ್ದಾರೆ, ಭೇಟಿ ಆಗಿದ್ದು ಎಷ್ಟು ವರ್ಷ?
ಅಯ್ಯೋ.
ಏಳು ವರ್ಷ ಹಿಂದೆ ನಾವು ಸಿಕ್ಕಿದ್ದು. ಪ್ರಪೋಸ್ ಮಾಡಿದ್ದು, see I am very orthodox, ನಾನು ಸ್ವಲ್ಪ ಹುಡುಗರೇ ಮಾಡಬೇಕು, ನಾನೇ ಮಾಡಿದ್ದು. <laughs> ಸೊ ಆ ರೀತಿಯಲ್ಲಿ I am very traditional, but yeah
Cinema, business, love ಎಲ್ಲ ಹೆಂಗ್
ಏನೋ ಬ್ಯಾಲೆನ್ಸ್ ಆಗ್ತಾ ಇದೆ ರೀ, ಹೆಂಗೆ ಅಂತ ಗೊತ್ತಿಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. But she is been very supportive Rakshitha ತುಂಬಾ ಸಪೋರ್ಟಿವ್ ಆಗಿ. ನಾನು ಅದೇ ಹೇಳ್ದೆ ಅಲ್ಲ, ತುಂಬಾ ವರ್ಷ ಕಾದ್ಲು ಅಂತ. ನನಗೆ ಸಪೋರ್ಟಲ್ಲೇ ಕಾದಿದ್ದು. ನಾನು ಹೇಳ್ದೆ ನಂಗೆ ಇಷ್ಟು ಟೈಮ್ ಬೇಕು, ನಂದಾದ ಒಂದು ಇದಿದೆ, ಕನ್ಸಿದೆ, ಅದನ್ನ ಫಾಲೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡು ಮಾಡಿದ್ಲು. ಸೊ ಅದರಿಂದ ಅವಳ ಸಪೋರ್ಟಿಂದನೂ ಎಲ್ಲ ಒಂದು ಬ್ಯಾಲೆನ್ಸ್ ಆಗ್ತಾ ಇದೆ ಅನ್ಬೋದು. So
coincidence.
thank you firstly, thank you so much. I am very happy that ಅದು ನಾವೊಂದು ಟೀಮ್ ಪೋಸ್ಟ್ ಬಿಟ್ಟಿದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಆ್ಯಂಡ್ ಎಲ್ರಿಗೂ ತುಂಬ ಇಷ್ಟ ಆಯಿತು. ನಂಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ. Because of course Ekalavya ಬಂದು ಇವಾಗ ಎರಡು ವರ್ಷ ಆಗಿದೆ. ಅದಾದ್ಮೇಲೆ ನಾನು ತುಂಬ ಕಂಟೆಂಟ್ ಓರಿಯೆಂಟೆಡ್ ಮಾಡಬೇಕು ಅಂತ ತುಂಬ ಹುಡುಕಿ ಹುಡ್ಕಾಡಿ ಸ್ಕ್ರಿಪ್ಟ್ಗಳು ನೋಡ್ಕೊಂಡಿದ್ದೆ. ಇವಾಗ ಈ ತರುಣ್ ಸರ್ದು ಈ ಥರ ಒಂದು ಸಿನಿಮಾ ಬಂದಿದ್ವಾಗ ಫಸ್ಟ್ಲಿ ಅವರು ಅವರಿದ್ರು ಬ್ಯಾಕ್ ಮಾಡ್ತಾ ಇದ್ರು. ಅದೊಂದು ನಂಗೆ ತುಂಬ ಒಳ್ಳೆ ಒಂದು ಬ್ಯಾಕಿಂಗ್, ಒಂದು ಕಾನ್ಫಿಡೆನ್ಸ್ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಕಥೆನೂ ನಮ್ಮ ಪುನೀತ್ ರಂಗಸ್ವಾಮಿ ಅಂತ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. So I'm very happy about that. So ಅದೇ ನೀವು ಹೇಳ್ದಂಗೆ ಹೋಪ್ಫುಲಿ ಫಿಂಗರ್ಸ್ ಕ್ರಾಸ್, ನಿಮ್ಮೆಲ್ಲರದ್ದು ಆಶೀರ್ವಾದ ಇದ್ದರೆ twenty twenty five is looking bright, let it be bright. ಎಲ್ಲರದ್ದು ಆಶೀರ್ವಾದ ಇರಬೇಕಷ್ಟೆ.
ನಿಮ್ಮ ಮೊದಲ ಸಿನಿಮಾ ಏಕಲವ್ಯ, ಅದು ಕೂಡ ಫೈಟಿಂಗ್ ಎಲ್ಲ ಇತ್ತು. ರಿಯಲ್ ಲೈಫಲ್ಲಿ ಏಕಲವ್ಯ ಅಂತ
ಅಂದ್ರೆ ಏನು ರಿಯಲ್ ಲೈಫ್?
ಒಂದೇ ಲವ್ವ ನಿಂದು ಅಂತ.
ಓ, ಆ ರೀತಿ.
ಅದೇ ತರನಾ?
ಕಾಲೇಜ್ ಲೈಫಲ್ಲಿ ಯಾರೋ ಪಾಸ್ ಆಗಿರ್ತಾರೆ,
ಆ, ಎಲ್ಲರಿಗೂ ಆಗಿರ್ತಾರೆ, ನಿಮ್ಗೂ ಆಗಿರಲ್ವಾ?
ಅದೇ ಆ ಥರ ಏನಾದ್ರು ಒಂದು ಐತಾ?
ಏ, ಹಳೆ ಲೈಫ್ ಬಗ್ಗೆ ಕೇಳ್ತೀರಾ? ರೀ, ಅದೆಲ್ಲ ಯಾಕ್ರಿ ಹಳೇದಿರುತ್ತೆ ಸಿ ಅದೆಲ್ಲ. But
It's all a part of life. ಎಂತ ಪ್ರಶ್ನೆ?
ಅದೆಲ್ಲ ಇರುತ್ತೆ, ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಎಲ್ರು ಎಲ್ರದ್ದು ಇರುತ್ತೆ, ನಮ್ದು ಏನೋ ಇದ್ದಿರುತ್ತೆ. ಬಟ್ ಅದೆಲ್ಲ ಓಲ್ಡ್ ಮೆಮರೀಸ್ ಅಷ್ಟೇ, ಅಲ್ಲೇ ಬಿಟ್ಬಿಡ್ಬೇಕ್ರಿ.
ಎಂತ old memory?
ಇವೆಲ್ಲ ದಾಟ್ಕೊಂಡ್ಬಂದಿದ್ದೀರ.
ಏನಂದ್ರೆ ಬ- ನಮ್ದು ಪ್ರೆಸೆಂಟ್ ತುಂಬಾ ಚೆನ್ನಾಗಿರುವಾಗ ಹಳೇದ್ ಯಾವ್ದು ಜ್ಞಾಪಕಕ್ಕೆ ಬರಲ್ಲ. So it's like that, touch wood.
ಅಂದ್ರೆ ಇಷ್ಟು ವರ್ಷ ಈ rakshitha ಅವರು ನಿಮಗೆ ಬ್ಯಾಕ್ ಬೋನ್, ಇನ್ಮೇಲೆ ಆ rakshitha ಡಬಲ್ ಧಮಾಕ rakshitha ಟು ಬ್ಯಾಕ್ ಬೋನ್ ಆಗಿ ಲೈಫ್.
ರೀ, ಅವ್ರ ಮುಂದೆ ಹಿಂಗೆಲ್ಲ ಹೇಳ್ಬೇಡ್ರಿ.
No, honestly, honestly, all jokes apart, if ನಮ್ಮ ಲೈಫ್ ಏಳು ವರ್ಷ ನನಗೋಸ್ಕರ ಕಾದಿದ್ದಾರೆ, she's allowed me to take step forward and you know ನಾನು ಸೆಟ್ಲ್ ಆಗಕ್ಕೆ ಒಂದು ಟೈಮ್ ಸ್ಪೇಸ್ ಕೊಟ್ಟಿದ್ದಾಳೆ ಅಂದ್ರೆ she must be really supportive ಅಲ್ವಾ? ಎಷ್ಟು ಜನ ಆ ಥರ ಸಿಗ್ತಾರೆ ಲೈಫಲ್ಲಿ? That's why I say that she's a really extremely sweet girl. ನನ್ನ ಆಬ್ವಿಯಸ್ಲಿ ಅವಳು ತುಂಬ ವರ್ಷಗಳಾದ್ಮೇಲೆ ಅವಳು ಭೇಟಿಯಾಗಿದ್ದು, but I am very thankful that ಅವಳ you know she she took that space, that time, and she gave him time also that you know ಅವನ್ ಒಂದು ಹೆಜ್ಜೆ ಮುಂದೆ ಇಡ್ಬೋದಾಗಿತ್ತು. It's very important ಅನ್ಸುತ್ತೆ for a life partner to do that. And yeah, she's really sweet, she's really sweet ನಿಜವಾಗ್ಲೂ.
ನೋಡಿದ್ರ, ಈ ಉತ್ತರ ನಿಮ್ ಆಕ್ಚುಲಿ ಪ್ರಶ್ನೆದು ಉತ್ತರ ಸಿಕ್ಕಿರುತ್ತೆ. ಅವಳ ಸಪೋರ್ಟ್ ಇದೆ, ಓಕೆ. ಅದನ್ನ ಇವ್ರು ಅರ್ಥ ಮಾಡ್ಕೊಂಡು ನೋಡಿ ಎಷ್ಟ್ ಚೆನ್ನಾಗಿ. ನಾನ್ ನಾನ್ ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ ಹಿಂಗೆಲ್ಲ, ನಾನು ಸುಮ್ಮನೆ ಏನೋ ನಕ್ಕೊಂಡು ಹೇಳ್ಬಿಡ್ತೀನಿ. ಇವ್ರು ಅದನ್ನ ಅರ್ಥ ಮಾಡ್ಕೊಂಡು ಹಿಂಗೆಲ್ಲ ಹೇಳ್ತಾರೆ, ಅಷ್ಟು ಸಪೋರ್ಟ್ ಇವ್ರದ್ದು ಇದೆ.
She is very
So yeah,
Rana, ಸಪ್ತಪದಿ ಬೇಕು ಮುಂಚೆ ಸಪ್ತ ವಸಂತಗಳ ಕಳೆದೀರ.
ಎಂತ ಅದು ಸಪ್ತ ವಸಂತಗಳು?
ಏಳು ವರ್ಷ ಅಂತ
ವರ್ಷ, ಏಳು ವರ್ಷ
ಹಂಗ?
ಓ ಮೈ ಗಾಡ್.
ಹಾ.
ಹಾ
ಇಂಗ್ಲೀಷ್ ಹೇಳ್ಬೇಕು.
ಸಪ್ತ ವಸಂತ ಕಳೆದೀರ.
ಹಾ.
ಈಗ ಅವರ ಇಬ್ಬರ ಮಧ್ಯೆ ಬಾಂಡಿಂಗು ಹೇಗಿದೆ, ಹೇಗನ್ಸುತ್ತೆ?
ಸೊ ಅದ್ರ ಪ್ರಕಾರ
ಏಳೇಳು
ಬಾಂಡಿಂಗ್, ಸಿ, ನಾನು ಬಿಗಿನಿಂಗ್ ಅಲ್ಲಿ ಟೈಮ್ ತಗೊಂಡಿದ್ದು ಜಸ್ಟ್ ಕೆರಿಯರ್ ಅಂತ ಅಲ್ಲ, ಒಂದು ಅರ್ಥ ಮಾಡ್ಕೊಳ್ಳೋಕ್ಕೂ ಇಷ್ಟು ಟೈಮ್ ಬೇಕಾಗತ್ತಲ್ವ. ಸೊ ಒಂದು ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಒಂದಿಷ್ಟು ಟೈಮ್ ಆಯ್ತು. ಅದಾದ್ಮೇಲೆ ಅರ್ಥ ಆಗಿದ್ಮೇಲೆ ದಯವಿಟ್ಟು ಟೈಮ್ ಕೊಡಿ ಅಂತ ಕೇಳಿದ್ದು. ಸೊ ಹಂಡ್ರೆಡ್ ಪರ್ಸೆಂಟ್ ಬಾಂಡಿಂಗ್ ಅಂತೂ ಇದೆ, ಅದಕ್ಕೆ ಈ ತರ ಒಂದು ಹೆಜ್ಜೆ ತಗೊಂಡಿರೋದು. And I think, yeah, it's a mature decision for sure. ಏನೋ ಚಂದ ಥರ ಏನೇನೋ ಮಾಡ್ಕೊಂಡಿಲ್ಲ ನಾನು ಅಂತ ಅನ್ಕೊಂಡಿದ್ದೀನಿ, ನೋಡೋಣ.
ಓಕೆ, ನಿಮ್ಮ ಭಾವ prem ಅವ್ರು ಏನು, ಅವ್ರಿಗೆ ಯಾವಾಗ ಹೇಳಿದ್ರಿ? ಯಾವಾಗ ಮುಂಚೆ ಮುಂಚೆ ಹೇಳ್ತೀರಾ?
ಛೇ, ಎಂತ ಕರ್ಮ.
ಹೇಳಕ್ಕಾಗಲ್ಲ ಅಲ್ವಾ? ಒಳಗೆ ಮಾತಾಡ್ಕೊಂಡು.
ಇಲ್ಲ ಇಲ್ಲ, ಅಫ್ಕೋರ್ಸ್ ಇವ್ರಿಗೆ ಫಸ್ಟ್ ಗೊತ್ತಾಗಿದ್ದು. ಆ್ಯಂಡ್ she, ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ ಇವ್ರಿಗೆ ಫಸ್ಟ್ ಮಾಡಿಸಿದ್ದು.
He came home.
ಅದಾದ್ಮೇಲೆ ನಮ್ಮ ಭಾವಂಗೆಲ್ಲ ರೀ ಅದು ತುಂಬಾ ಫಾರ್ಮಲ್ ಆಗಾಯ್ತು. ಮನೆಗೆ ಬಂದ್ರು, ಆವಾಗ ಎಲ್ರಿಗೂ ಸಿಕ್ಕಿದ್ರು, ಆ ಥರ ಅದು ತುಂಬಾ ಫಾರ್ಮಲ್ ಆಗಿ. ನಾನು ನಮ್ಮ ಭಾವನ್ ಜೊತೆ ತುಂಬಾ ಒಂದು ಇವತ್ತು ಫಾರ್ಮಲ್ ಇಕ್ವೇಶನ್ ಇಟ್ಕೊಂಡಿರೋದು. ಅವ್ರಿಗೆ ಇವತ್ತೂ ಹಾ ನನ್ನ ಗುರುಗಳೇ ಏನಿದ್ರು, ಸೊ ಅವ್ರಿಗೆ ತುಂಬಾ ಒಂದು ಅದ ಅಲ್ಲ ಅಂಕಲ್ ಅಂತ ಪ್ಲೀಸ್, ಅದನ್ನ ಪ್ಲೀಸ್ ಪ್ಲೀಸ್, ಯಾಕಂದ್ರೆ ನಾನು ತುಂಬಾ ಚಿಕ್ಕವನಿದ್ದೆ, ಇವ್ರ ಮದುವೆ ಆಗಿದ್ರೆ ಏನ್ ಮಾಡ್ಲಿ ನಾನು?
Calls him hello uncle. Mama.
ಸೊ ಅಂಕಲ್ ಅಂತ ಹೇಳ್ಕೊಂಡ್ ಬಂದೆ. ಬಟ್ ಇವತ್ತೂ ಅಷ್ಟೇ, ನಾನು ಅವ್ರ ಬಗ್ಗೆ ಮಾತಾಡಿದ್ರೆ ಯಾರ ಹತ್ರನೂ ಅವ್ರಿಗೆ ಡೈರೆಕ್ಟರ್ ಅಂತಾನೆ ಹೇಳೋದು. ಅಂಡ್ ನಾನು ಯಾವತ್ತೂ ಅವ್ರಿಗೆ ಡೈರೆಕ್ಟ್ ಆಗಿ ಈ ತರ ಒಂದು ರೆಸ್ಪೆಕ್ಟ್ಫುಲ್ ರಿಲೇಶನ್ಶಿಪ್ ಇರೋದು. ಸೊ ಫಾರ್ಮಲ್ ಆಗೇ ಎಲ್ಲ ಆಯ್ತು.
ಮದುವೆ ಎಲ್ಲ ಆಗ್ತಿದೆ.
ಅದೆಲ್ಲ ಹೇಳು.
The wedding is in Chamravajra, uh, uh, Palace grounds ಅಲ್ಲಿ. Uh, and uh, ಬೆಳಗ್ಗೆ ಏಳು ಗಂಟೆಗೆ, uh, ಬೆಳಗ್ಗೆ uh, ಹನ್ನೆರಡುವರೆಗೆ ಅನ್ಸುತ್ತೆ ಮುಹೂರ್ತ, ಏಳನೇ ತಾರೀಕು. ಅಂಡ್ ಎಂಟನೇ ತಾರೀಕು is the reception.
ಶುಕ್ರವಾರ, ಶನಿವಾರ.
Okay, it was really nice of all of you to come, and ಎಲ್ರಿಗೂ ಇನ್ವೈಟ್ ಕೊಡ್ತೀನಿ. Please do come on the seventh ಅಲ್ಲಿ. Thank you. ಎಲ್ಲರಿಗೂ ಕೊಟ್ಟಿದ್ದೀನಿ.